ಹಾಯ್, ಎಲ್ರಿಗೂ ನಮಸ್ಕಾರ. ಮತ್ತೊಮ್ಮೆ GSS study ಸರ್ಕಲ್ಗೆ ಸ್ವಾಗತ. 60 ಟಾಪಿಕ್ ಸರಣಿಯನ್ನು ನೋಡ್ತಾ ಇದ್ದೀವಿ. ಇದು ಭಾಗ 16 ಅಂತಕ್ಕಂಥದ್ದು. ಇಲ್ಲಿ ಪ್ರಮುಖವಾಗಿ ಮೂಲಭೂತ ಕರ್ತವ್ಯಗಳ ಬಗ್ಗೆ ಮಾಹಿತಿಯನ್ನು ನೋಡ್ತಾ ಹೋಗೋಣ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಾಗಿ ನಮ್ಮ GSS study ಸರ್ಕಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ನೋಡ್ತಾ ಹೋಗೋಣ. ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಾಹಿತಿ ಕೊನೆವರೆಗೆ ನೋಡಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಮೊದಲನೇದಾಗಿ ಮೂಲಭೂತ ಕರ್ತವ್ಯಗಳು ಭಾಗ 4 ಎ ವಿಧಿಯಡಿಯಲ್ಲಿ ನೋಡ್ತಾ ಇದ್ದೀವಿ. ಭಾಗ 4ರಲ್ಲಿ ಮೂಲಭೂತ ಕರ್ತವ್ಯಗಳನ್ನು ಕಾಣ್ತಾ ಇದ್ದೀವಿ. ಎಷ್ಟರಲ್ಲಿ? ಭಾಗ 4 ಎ ವಿಧಿಯಡಿಯಲ್ಲಿ 51 ಎ ವಿಧಿಯಡಿಯಿಂದ ಮತ್ತು 51 ಎ ಕೆ ವರೆಗೆ, ಅಂದರೆ ಸ್ಮಾಲ್ ಎ ಸ್ಮಾಲ್ ಕೆ ವರೆಗೆ, ಅಂದರೆ ಪ್ರಮುಖವಾಗಿ 11 ಮೂಲಭೂತ ಕರ್ತವ್ಯಗಳನ್ನು ನಾವು ಭಾರತ ಸಂವಿಧಾನದಲ್ಲಿ ನೋಡ್ತೀವಿ. ಎಷ್ಟು ಮೂಲಭೂತ ಕರ್ತವ್ಯಗಳಿವೆ? 11 ಮೂಲಭೂತ ಕರ್ತವ್ಯಗಳು ಅಂತಕ್ಕಂಥದ್ದು. ಕೇಳ್ತಾರೆ ಪ್ರಶ್ನೆ, ಭಾರತದ ಸಂವಿಧಾನದಲ್ಲಿ ಪ್ರಸ್ತುತ ಎಷ್ಟು ಮೂಲಭೂತ ಕರ್ತವ್ಯಗಳಿದ್ದಾವೆ? 11, 12, 15, 18 ಅಂತ ಕೊಡ್ತಾರೆ. ನಾವು ಎಕ್ಸಾಕ್ಟಾಗಿ 11 ಅಂತೇಳಿ ಹಾಕಬೇಕಾಗತ್ತೆ. ಮೂಲ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳು ಇರಲಿಲ್ಲ ಅಂತಕ್ಕಂಥದ್ದು. ಅದು ಇತ್ತೀಚೆಗೆ ತಿದ್ದುಪಡಿ ಮಾಡುವ ಮೂಲಕ ಸೇರ್ಪಡೆ ಮಾಡಲಾಯಿತು. ಅದು ಯಾವ ತಿದ್ದುಪಡಿ ಅಂತಕ್ಕಂಥದ್ದು ನೋಡ್ತಾ ಹೋಗೋಣ. ಇದು 1976ರಲ್ಲಿ 42ನೇ ಸಂವಿಧಾನದ ತಿದ್ದುಪಡಿ ಮಾಡುವ ಮೂಲಕ 10 ಮೂಲಭೂತ ಕರ್ತವ್ಯಗಳನ್ನು ಸೇರಿಸಲಾಯಿತು ಅಥವಾ ಅಳವಡಿಸಿಕೊಳ್ಳಲಾಯಿತು ಅಂತಕ್ಕಂಥದ್ದು. ಎಷ್ಟನೇ ತಿದ್ದುಪಡಿ? 42ನೇ ಸಂವಿಧಾನ ತಿದ್ದುಪಡಿ 1976ರಲ್ಲಿ ಅಂತಕ್ಕಂಥದ್ದು. 1976ರಲ್ಲಿ ಅಂತಕ್ಕಂಥದ್ದು ಪ್ರಮುಖವಾಗಿ ನೋಡಬೇಕು. ಮೂಲ ಸಂವಿಧಾನದಲ್ಲಿ ಮೂಲಭೂತ ಕರ್ತವ್ಯಗಳು ಇರಲಿಲ್ಲ ಅಂತಕ್ಕಂಥ ಮೊದಲ ಪಾಯಿಂಟು. ಇನ್ನು ಎಷ್ಟರಲ್ಲಿ ಸೇರ್ಪಡೆ ಮಾಡಿದ್ರು ಅಂದರೆ 1976ರಲ್ಲಿ 42ನೇ ಸಂವಿಧಾನ ತಿದ್ದುಪಡಿ ಮಾಡುವ ಮೂಲಕ 10 ಮೂಲಭೂತ ಕರ್ತವ್ಯಗಳನ್ನು ಸೇರಿಸಲಾಯಿತು. ಎಷ್ಟಿದು? ಪ್ರಸ್ತುತ ಎಷ್ಟಿದಾವೆ? 11 ಇದಾವೆ. 12ನೇದು, ಸಾರಿ, 11ನೇದು ಯಾವಾಗ ಸೇರಿಸಲಾಯಿತು ಅಂತಕ್ಕಂಥದ್ದು ಕೂಡ ನೋಡ್ತಾ ಹೋಗೋಣ. ಸಂವಿಧಾನದಲ್ಲಿ ಏನು ಮಾಡಿದ್ರು? 42ನೇ ತಿದ್ದುಪಡಿ ಮಾಡುವ ಮೂಲಕ 10 ಮೂಲಭೂತ ಕರ್ತವ್ಯಗಳನ್ನು ಅಳವಡಿಸಲಾಯಿತು. ಯಾವ ಒಂದು ಸಮಿತಿ ಶಿಫಾರಸು ಮಾಡಿತ್ತು ಅಂತೇಳಿ ಕೇಳಿದ್ರೆ ಸರ್ದಾರ್ ಸ್ವರ್ಣ ಸಿಂಗ್ ಸಮಿತಿ ಅಂತಕ್ಕಂಥದ್ದು. ಸರ್ದಾರ್ ಸ್ವರ್ಣ ಸಿಂಗ್ ಸಮಿತಿಯ ಶಿಫಾರಸು ಮೇರೆಗೆ 10 ಮೂಲಭೂತ ಕರ್ತವ್ಯಗಳನ್ನು ಸಂವಿಧಾನದಲ್ಲಿ ಸೇರ್ಪಡೆ ಮಾಡಲಾಯಿತು ಅಂತಕ್ಕಂಥದ್ದು. ಈ ಮೂಲಭೂತ ಕರ್ತವ್ಯಗಳು ಅಂತಕ್ಕಂಥದ್ದು ಯಾವ ದೇಶದಿಂದ ಎರವಲನ್ನು ಪಡ್ಕೊಂಡಿದ್ದೀವಿ ಅಂತಕ್ಕಂಥದ್ದು ಕೂಡ ಮುಖ್ಯ ಆಗ್ತದ. ಯಾವ ದೇಶ ಅಂದರೆ ಅದು ರಷ್ಯಾ ದೇಶದಿಂದ. ಇಲ್ಲಿ ನೋಡಿ, ರಷ್ಯಾ ದೇಶದಿಂದ ನಾವು ಅದನ್ನು ಮೂಲಭೂತ ಕರ್ತವ್ಯಗಳು ಅಂತಕ್ಕಂಥದ್ದು ಸಂವಿಧಾನಕ್ಕೆ ಎರವಲಾಗಿ ಪಡ್ಕೊಂಡಿರ್ತೀವಿ ಅಂತಕ್ಕಂಥದ್ದು. ಇನ್ನು ಪರಿಶೀಲನೆ ಮಾಡಲಾದ ಸಮಿತಿ ಯಾವುದಂತ ಕೇಳಿದ್ರೆ JS Verma ಸಮಿತಿ ಅಂತಕ್ಕಂಥದ್ದು. 1999ರಲ್ಲಿ ಈ ಮೂಲಭೂತ ಕರ್ತವ್ಯಗಳನ್ನ ಪರಿಶೀಲನೆ ಮಾಡೋಕ್ಕೋಸ್ಕರ ಒಂದು ನೇಮಕವಾದಂಥ ಸಮಿತಿ JS Verma ಸಮಿತಿ ಅಂತಕ್ಕಂಥದ್ದು. ಇನ್ನು 11ನೇ ಮೂಲಭೂತ ಕರ್ತವ್ಯಗಳು ಅಂತಕ್ಕಂಥ ಕರ್ತವ್ಯ ಅಂತಕ್ಕಂಥದ್ದು ಯಾವಾಗ ತಿದ್ದುಪಡಿ ಮಾಡಲಾಯಿತು ಅಂದರೆ ಅದು 2002ರಲ್ಲಿ ಅಂತಕ್ಕಂಥದ್ದು. 2002ರಲ್ಲಿ 86ನೇ ತಿದ್ದುಪಡಿ ಅಂತಕ್ಕಂಥದ್ದು. 86ನೇ ಸಂವಿಧಾನ ತಿದ್ದುಪಡಿ ಮಾಡುವ ಮೂಲಕ 6ರಿಂದ 14 ವರ್ಷದೊಳಗಿನ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ನೀಡುವುದು 51A ಮತ್ತು K ವಿಧಿಯಡಿಯಲ್ಲಿ ಇದನ್ನು ಅಳವಡಿಸಲಾಯಿತು ಅಂತಕ್ಕಂಥದ್ದು. ಎಷ್ಟರಲ್ಲಿ ಮೊದಲನೇ ತಿದ್ದುಪಡಿ ಎಷ್ಟು? 42ನೇ ಸಂವಿಧಾನ ತಿದ್ದುಪಡಿ 1976ರಲ್ಲಿ 10 ಮೂಲಭೂತ ಕರ್ತವ್ಯಗಳನ್ನು ಅಳವಡಿಸಿದರೆ 11ನೇ ಮೂಲಭೂತ ಕರ್ತವ್ಯಕ್ಕೆ 2002ರಲ್ಲಿ 86ನೇ ತಿದ್ದುಪಡಿ ಮಾಡಲಾಗ್ತದೆ. ಸಂವಿಧಾನ ತಿದ್ದುಪಡಿ 6ರಿಂದ 14 ವರ್ಷದ ಮಕ್ಕಳಿಗೆ ಉಚಿತ ಮತ್ತು ಕಡ್ಡಾಯ ಶಿಕ್ಷಣವನ್ನು ನೀಡ್ತಕ್ಕಂಥ ಒಂದು ಮೂಲಭೂತ ಕರ್ತವ್ಯವನ್ನು ಇಲ್ಲಿ ಅಳವಡಿಸಿಕೊಳ್ಳಲಾಯಿತು ಅಂತಕ್ಕಂಥದ್ದು. ಮುಂದೆ ನೋಡೋಣ, 51A ವಿಧಿಯಡಿಯಲ್ಲಿ ಮೊದಲ ಕರ್ತವ್ಯ ಏನಿದೆ ಅಂತ ನೋಡ್ತಾ ಹೋಗೋಣ. ಸಂವಿಧಾನ, ರಾಷ್ಟ್ರಧ್ವಜ, ರಾಷ್ಟ್ರಗೀತೆಯನ್ನು ಗೌರವಿಸಬೇಕು. ದೇಶದ ಪ್ರತಿಯೊಬ್ಬ ಪ್ರಜೆಯು ಏನು ಮಾಡಬೇಕು? ಸಂವಿಧಾನಕ್ಕೆ, ರಾಷ್ಟ್ರಧ್ವಜಕ್ಕೆ ಅಥವಾ ರಾಷ್ಟ್ರಗೀತೆಗೆ ಗೌರವವನ್ನು ಸಲ್ಲಿಸಬೇಕು ಅಂತಕ್ಕಂಥದ್ದು ಇದು ಪ್ರತಿಯೊಬ್ಬರ ಮೂಲಭೂತ ಕರ್ತವ್ಯಗಳಲ್ಲಿ ಒಂದಾಗಿರತಕ್ಕಂಥದ್ದು. ಪ್ರತಿಯೊಬ್ಬ ಪ್ರಜೆಯು ಕೂಡ ಈ ಒಂದು ಸಂವಿಧಾನ, ರಾಷ್ಟ್ರಗೀತೆ, ರಾಷ್ಟ್ರಧ್ವಜಕ್ಕೆ ಗೌರವವನ್ನು ಸಲ್ಲಿಸಲೇಬೇಕಾಗಿರತಕ್ಕಂಥದ್ದು. ಇನ್ನು ಎರಡನೇದಾಗಿ 51A B ವಿಧಿಯಡಿಯಲ್ಲಿ ಸ್ವಾತಂತ್ರ್ಯ ಹೋರಾಟದ ಆದರ್ಶಗಳನ್ನು ಪಾಲಿಸುವುದು. ಈಗ ನಾವು ಇತಿಹಾಸದಲ್ಲಿ ನೋಡ್ತೀವಿ, ಕೆಲವೊಂದಿಷ್ಟು ನಾಯಕರು ತಮ್ಮದೇ ಆದಂಥ ಒಂದು ಧ್ಯೇಯೋದ್ದೇಶಗಳಿಂದ ಇತಿಹಾಸದಲ್ಲಿ ನಮಗೆ ಸ್ವಾತಂತ್ರ್ಯ ಸಿಗೋದಕ್ಕೋಸ್ಕರ ಹೋರಾಟವನ್ನು ಮಾಡಿದ್ರು. ಅವರ ಆದರ್ಶಗಳನ್ನು ಅಥವಾ ಆದರ್ಶ ತತ್ವಗಳನ್ನು ಪಾಲನೆ ಮಾಡಬೇಕಂತಕ್ಕಂಥದ್ದು ಎರಡನೇ ಕರ್ತವ್ಯವಾಗಿದೆ. ಇನ್ನು ಮೂರನೇ ಕರ್ತವ್ಯ ಸಿ ವಿಧಿಯಡಿಯಲ್ಲಿ ಭಾರತದ ಸಮಗ್ರತೆಯನ್ನು ಕಾಪಾಡುವುದು. ಭಾರತ ಅಂತಕ್ಕಂಥ ಒಂದು ಅಭಿಮಾನದಿಂದ ಪ್ರತಿಯೊಬ್ಬರು ಭಾರತದ ಸಮಗ್ರವಾಗಿರ್ತಕ್ಕಂಥ ಭಾರತವನ್ನು ಉಳಿಸಿಕೊಂಡು ಹೋಗಬೇಕು ಅಂತಕ್ಕಂಥ ಒಂದು ಉದ್ದೇಶ ಈ ಒಂದು ಕರ್ತವ್ಯವಾಗಿದೆ. ಇನ್ನು ಡಿ ವಿಧಿಯಲ್ಲಿ ದೇಶವನ್ನು ರಕ್ಷಿಸುವುದು ಅಂತಕ್ಕಂಥದ್ದು. ಪ್ರತಿಯೊಬ್ಬ ಪ್ರಜೆಯು ದೇಶದ ರಕ್ಷಣೆ ಮಾಡ್ತಕ್ಕಂಥದ್ದು ಮೂಲಭೂತ ಕರ್ತವ್ಯವಾಗಿದೆ. ಯಾವುದೇ ವ್ಯಕ್ತಿ ಭೇದ ಭಾವವಿಲ್ಲದೆ ಪ್ರತಿಯೊಬ್ಬರು ಕೂಡ ದೇಶದ ರಕ್ಷಣೆಗೆ ನಿಲ್ಲಬೇಕಾಗಿದ್ದು ಇದು ಕೂಡ ಕರ್ತವ್ಯ ಅಂತಕ್ಕಂಥದ್ದು ಇಲ್ಲಿ ಹೇಳಲಾಗಿದೆ ಅಂತಕ್ಕಂಥದ್ದು. ಮುಂದೆ ನೋಡ್ತೀವಿ 51A E ವಿಧಿಯಡಿಯಲ್ಲಿ ಇ ಅಂತಕ್ಕಂಥದ್ದು ನೋಡ್ತಾ ಇದ್ದೀವಿ. ಭ್ರಾತೃತ್ವ ಮನೋಭಾವನೆ ಹೊಂದುವುದು. ಪ್ರತಿಯೊಬ್ಬರು ದೇಶದಲ್ಲಿ ಅಣ್ಣ ತಮ್ಮ ಬಂಧು ಬಳಗ ರೀತಿ ಅಂದರೆ ಭ್ರಾತೃತ್ವ ಸಹೋದರತ್ವ ಭಾವನೆಯಿಂದ ಪ್ರತಿಯೊಬ್ಬರು ಗೌರವವನ್ನು ನೀಡುವುದು, ಪ್ರತಿಯೊಬ್ಬರು ಸಹಾಯಗಳನ್ನು ಮಾಡಿಕೊಳ್ಳೋದಾಗಿರ್ಬೋದು. ಈ ರೀತಿಯ ಭಾವನೆ ಅನನ್ಯವಾಗಿರ್ತಕ್ಕಂಥದ್ದು, ದ್ವೇಷ ರಾಗಗಳನ್ನು ಬಿತ್ತಕ್ಕಂಥ ಕೆಲಸವನ್ನು ಮಾಡಬಾರ್ದು ಅಂತಕ್ಕಂಥದ್ದು ಇಲ್ಲಿ ಹೇಳಲಾಗುತ್ತೆ. ಭ್ರಾತೃತ್ವ ಮನೋಭಾವನೆ ಹೊಂದಿರತಕ್ಕಂಥದ್ದು ಇದು ಕೂಡ ಮೂಲಭೂತ ಕರ್ತವ್ಯವಾಗಿದೆ ಅಂಥೇಳಿ ಹೇಳಲಾಗುತ್ತದೆ. ಇನ್ನು ಎಫ್ ವಿಧಿಯಡಿಯಲ್ಲಿ ದೇಶದ ಸಂಸ್ಕೃತಿ ಪರಂಪರೆ ರಕ್ಷಣೆ ಮತ್ತು ಗೌರವಿಸುವುದು ಅಂತಕ್ಕಂಥದ್ದು. ದೇಶದಲ್ಲಿ ಸಂಸ್ಕೃತಿ ಏನಿದೆ, ಹಬ್ಬ ಹರಿದಿನಗಳು ಅಥವಾ ದೇಶದ ಪರಂಪರೆಯನ್ನು ಯಾವ ರೀತಿಯಾಗಿ ಬಂದಿದೆ ಅದಕ್ಕೆ ನಾವು ಗೌರವವನ್ನು ಸಲ್ಲಿಸಲೇಬೇಕು ಅಂತಕ್ಕಂಥದ್ದು ಇಲ್ಲಿ ಹೇಳಲಾಗುತ್ತದೆ. ಇನ್ನು ಜಿ ವಿಧಿಯಡಿಯಲ್ಲಿ ಏನಿದೆ, ದೇಶದ ಪರಿಸರದ ರಕ್ಷಣೆ ಅಂತಕ್ಕಂಥದ್ದು. ದೇಶದಲ್ಲಿ ನಿಸರ್ಗದತ್ತವಾಗಿ ಬಂದಿರತಕ್ಕಂಥ ಪರಿಸರವನ್ನು ಅಥವಾ ನಾವು ನಮ್ಮಿಂದಾದಷ್ಟು ಪರಿಸರ ರಕ್ಷಣೆಗೆ ಸಹಾಯವನ್ನು ಮಾಡ್ತಕ್ಕಂಥದ್ದು ಮಾಡಬೇಕು. ಪರಿಸರವನ್ನು ನಾಶ ಮಾಡ್ತಕ್ಕಂಥದ್ದು ಯಾವುದೇ ಕಾರಣಕ್ಕೂ ಸಲ್ಲದು. ಅದಕ್ಕೆ ದೇಶದ ಪರಿಸರ ಅಥವಾ ಪರಿಸರವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಹೊಣೆ ಅಂತಕ್ಕಂಥದ್ದು ಇಲ್ಲಿ ಹೇಳಲಾಗುತ್ತದೆ. ಅದೇ ರೀತಿ ಎಚ್ ವಿಧಿಯಡಿಯಲ್ಲಿ ಏನು ಹೇಳ್ತದೆ, ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸ್ಕೊಳ್ಳುವುದು ಅಂತಕ್ಕಂಥದ್ದು. ಎಚ್ ವಿಧಿಯಡಿಯಲ್ಲಿ ಏನು ಮಾಡ್ತಾರೆ, ವೈಜ್ಞಾನಿಕ ಮನೋಭಾವನೆ ಬೆಳೆಸ್ಕೊಳ್ತಕ್ಕಂಥದ್ದು ಅಂತಕ್ಕಂಥದ್ದು ಇಲ್ಲಿ ಅಳವಡಿಸಿಕೊಳ್ಳಲಾಯಿತು. ವಿಜ್ಞಾನದ ಬಗ್ಗೆ ಆಸಕ್ತಿಗಳನ್ನು ವಹಿಸಿಕೊಳ್ಳೋದು, ವಿಜ್ಞಾನದ ಬಗ್ಗೆ ಅಭಿವೃದ್ಧಿ ಸಂಶೋಧನೆಗಳನ್ನು ಮಾಡ್ತಕ್ಕಂಥದ್ದು ಕೂಡ ಇಲ್ಲಿ ಮೂಲಭೂತ ಕರ್ತವ್ಯಗಳಲ್ಲಿ ಒಂದಾಗಿರ್ತಕ್ಕಂಥದ್ದು. ಇನ್ನು ಅದೇ ರೀತಿ 51A I ವಿಧಿಯಡಿಯಲ್ಲಿ ಏನು ಮಾಡ್ತಾರೆ, ಸಾರ್ವಜನಿಕ ಆಸ್ತಿಗಳ ರಕ್ಷಣೆ ಅಂತಕ್ಕಂಥದ್ದು. ಮೂಲಭೂತವಾಗಿ ಗ್ರಂಥಾಲಯಗಳಾಗಿರ್ಬೋದು, ಶಾಲಾ ಕಟ್ಟಡಗಳಾಗಿರ್ಬೋದು ಅಥವಾ ಹಳ್ಳಿಗಳಲ್ಲಿರ್ತಕ್ಕಂಥ ದೇವಸ್ಥಾನಗಳಾಗಿರ್ಬೋದು, ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸಾರ್ವಜನಿಕ ಕಟ್ಟಡಗಳನ್ನು ಅಥವಾ ಆಸ್ತಿಗಳನ್ನು ರಕ್ಷಣೆ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬರ ಜವಾಬ್ದಾರಿಯಾಗಿರ್ತದೆ. ಅದನ್ನು ಹಾಳು ಮಾಡ್ತಕ್ಕಂಥದ್ದಾಗಿರ್ಬೋದು, ಅದಕ್ಕೆ ಧಕ್ಕೆ ತರ್ತಕ್ಕಂಥ ಕೆಲಸಗಳು ಯಾರು ಮಾಡಕೂಡದು, ಪ್ರತಿಯೊಬ್ಬರ ಕರ್ತವ್ಯ ಆಗಿರ್ತದೆ ಅದನ್ನು ರಕ್ಷಣೆ ಮಾಡ್ತಕ್ಕಂಥದ್ದು. ಇನ್ನು ಅದೇ ರೀತಿ ಜೆ ವಿಧಿಯಡಿಯಲ್ಲಿ ರಾಷ್ಟ್ರವನ್ನು ಪ್ರತಿನಿಧಿಸುವುದು ಅಂತಕ್ಕಂಥದ್ದಿದೆ. ಪ್ರತಿಯೊಂದು ಸ್ಪರ್ಧಾತ್ಮಕ ಯುಗದಲ್ಲಿ ದೇಶವನ್ನು ಒಂದು ರಾಷ್ಟ್ರವನ್ನು ಪ್ರತಿನಿಧಿಸ್ತಕ್ಕಂಥದ್ದಾಗಿರ್ಬೋದು, ಕ್ರೀಡೆ ಆಗಿರ್ಬೋದು, ಪ್ರತಿಯೊಂದು ಸ್ಪರ್ಧಾತ್ಮಕ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂಥ ಒಂದು ಪ್ರತಿಭೆಯಿಂದ ರಾಷ್ಟ್ರವನ್ನು ಪ್ರತಿನಿಧಿಸುವುದು ಪ್ರತಿಯೊಬ್ಬರ ಕರ್ತವ್ಯ ಅಂತಕ್ಕಂಥದ್ದು ಇಲ್ಲಿ ಹೇಳಲಾಗುತ್ತದೆ. ಇನ್ನು ಕೊನೆಯದಾಗಿ 2002ರಲ್ಲಿ 86ನೇ ಸಂವಿಧಾನ ತಿದ್ದುಪಡಿ ಮಾಡುವ ಮೂಲಕ 11ನೇ ಮೂಲಭೂತ ಕರ್ತವ್ಯ ಅಂದರೆ ಅದು 6ರಿಂದ 14 ವರ್ಷದ ಒಳಗಿನ ಮಕ್ಕಳಿಗೆ ಪೋಷಕರು ಶಿಕ್ಷಣವನ್ನು ನೀಡತಕ್ಕಂಥದ್ದು ಕರ್ತವ್ಯ ಅಂತಕ್ಕಂಥದ್ದು ಅಳವಡಿಸಿಕೊಳ್ಳಲಾಯಿತು. ಏನು ಮಾಡ್ತಾರೆ, 6ರಿಂದ 14 ವರ್ಷದ ಮಕ್ಕಳಿಗೆ ಪ್ರತಿಯೊಬ್ಬರಿಗೂ ಶಿಕ್ಷಣವನ್ನು ನೀಡತಕ್ಕಂಥದ್ದು ಪೋಷಕರ ಕರ್ತವ್ಯವಾಗಿದೆ, ಪಾಲಕ ಪೋಷಕರ ಕರ್ತವ್ಯ ಅಂತಕ್ಕಂಥದ್ದು ಇಲ್ಲಿ ಹೇಳಲಾಯಿತು ಅಂತಕ್ಕಂಥದ್ದು. ಆತ್ಮೀಯ ಸ್ಪರ್ಧಾ ಮಿತ್ರರೇ, ಇಲ್ಲಿವರೆಗೆ ನಾವು ಮೂಲಭೂತ ಕರ್ತವ್ಯಗಳ ಬಗ್ಗೆ ಇನ್ಫಾರ್ಮೇಷನ್ ನೋಡಿದ್ದೀವಿ. ಇಂಪಾರ್ಟೆಂಟ್ ಅನಿಸಿದರೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಕೊನೆಯವರೆಗೆ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.